Hello friends, welcome back to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ವಾಟರ್ ಪ್ಲ್ಯಾಂಟನ್ನು ತೋರಿಸ್ತಾ ಇದ್ದೀನಿ. ಇದನ್ನು water hyacinth ಅಂತ ಕರೀತಾರೆ. ಹಾಗೆಯೇ ಗಂಟೆ ಹೂವು ಮತ್ತು ಜಲಕುಂಬಿ ಅನ್ನುವುದಾಗಿಯೂ ಕರೀತಾರೆ. ಇದು ಝೀರೋ ಮೇಂಟೆನೆನ್ಸ್ನಲ್ಲಿ ಬೆಳೆಯುವಂತಹ ಒಂದು ಗಿಡ. ತುಂಬ ಸುಲಭವಾಗಿ ನಾವು ಇದನ್ನು ಬೆಳೆಯಬಹುದು. ಇದು ನೀರಿನಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುವಂತಹ ಒಂದು ಗಿಡ. ಒಂದು ಪುಟ್ಟ ಗಿಡವನ್ನು ತಂದು ನೀರಿನಲ್ಲಿ ಹಾಕ್ಕೊಂಡ್ರೆ ಅದರಲ್ಲಿ ಬೇಕಾದಷ್ಟು ಗಿಡವನ್ನು ಬೆಳೆಯಬಹುದು. ಒಂದು ಗಿಡವನ್ನು ತಂದು ನೀರಲ್ಲಿ ಹಾಕ್ಕೊಂಡ್ರೆ ಅದರಲ್ಲಿ ತುಂಬ ಗಿಡ ಬೆಳೀತಾ ಹೋಗುತ್ತೆ. ಆಮೇಲೆ ನಾವು ಆ ಎಕ್ಸ್ಟ್ರಾ ಇದ್ದ ಗಿಡಗಳನ್ನು ಬೇರೆ ಒಂದು ಟಬ್ಬಲ್ಲಿ ಹಾಕಿ ಇಟ್ಕೊಂಡ್ರೆ ಅದರಲ್ಲೂ ಕೂಡ ತುಂಬ ಗಿಡ ಬರ್ತದೆ. ಈ ಗಿಡದ ಬೇರುಗಳು ಬೇರೆ ಗಿಡಗಳ ಬೇರುಗಳ ಥರ ಇರುವುದಿಲ್ಲ. ತುಂಬ ಸಾಫ್ಟಾಗಿ ತೆಳುವಾಗಿ ಕೂದಲಿನ ಥರ ಇರ್ತದೆ. ಇದರ ಎಲೆಗಳು ಸಹ ತುಂಬ ಡಿಫ್ರೆಂಟಾಗಿ ಇರ್ತವೆ ನೋಡಿ. ಈ ಗಿಡದಲ್ಲಿ ವರ್ಷದ ಎಲ್ಲ ದಿನವೂ ಹೂವು ಬರುವುದಿಲ್ಲ. ಮಳೆಗಾಲದಲ್ಲಿ ಹೂವು ತುಂಬ ಕಡಿಮೆ. ಈ ಗಿಡದಲ್ಲಿ ಹೂವಾದರೆ ಹೂವು ಒಂದು ದಿವಸ ಮಾತ್ರ ಇರ್ತದೆ. ಸಂಜೆಯ ಹೊತ್ತಿಗೆ ಹೂವು ಫುಲ್ ಬಾಡಿ ಹೋಗ್ತದೆ. ಈ ಗಿಡವನ್ನು ನಾವು ದೊಡ್ಡ ಟಬ್ಬಲ್ಲಿ ಹಾಕಿ ಇಟ್ಕೊಂಡ್ರೆ ಗಿಡ ತುಂಬಾ ಫಾಸ್ಟಾಗಿ ಬೆಳೆದು ಗಿಡ ಜಾಸ್ತಿಯಾಗಿ ಬರ್ತದೆ. ಇದರಲ್ಲಿ ಹಳದಿಯಾದ ದಂಟನ್ನು ನಾವು ಆಗಾಗ ತೆಗಿತಾ ಇರಬೇಕು. ಇಲ್ಲ ಅಂದರೆ ಅದು ನೀರಿನಲ್ಲಿ ಕೊಳೆತು ಹೋಗಿ ನೀರಿನ ಕಲರ್ ಫುಲ್ ಚೇಂಜ್ ಆಗಿ ಹೋಗ್ತದೆ. 8ರಿಂದ 10 ದಿವಸಕ್ಕೊಮ್ಮೆ ಇದರ ನೀರನ್ನು ಚೇಂಜ್ ಮಾಡ್ತಾ ಇದ್ದರೆ ಒಳ್ಳೆಯದು. ಹೀಗೆ ಎಕ್ಸ್ಟ್ರಾ ಹುಟ್ಟುಕೊಂಡ ಒಂದು ಗಿಡವನ್ನು ನಾವು ತೆಗೆದು ಸಪ್ರೇಟ್ ಮಾಡಿ ಒಂದು ಚಿಕ್ಕ ಟಬ್ಬಲ್ಲಿ ನೀರಲ್ಲಿ ಹಾಕಿ ಇಟ್ಕೊಂಡ್ರೆ ಗಿಡ ಚೆನ್ನಾಗಿ ಬರ್ತದೆ. ಹಾಗೆ ಸ್ವಲ್ಪ ದಿನಗಳ ನಂತರ ಅದರಲ್ಲಿ ಹೂ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿದ್ರಲ್ಲ, ವಾಟರ್ ಹೈಸಿಂತನ್ನು ಎಷ್ಟು ಈಸಿಯಾಗಿ ನಾವು ಮನೆಯಲ್ಲಿ ನೆಟ್ಕೊಳ್ಬಹುದು ಅಂತ. ವಿಡಿಯೋ ಇಷ್ಟವಾದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.